Bidar ಜಿಲ್ಲೆಯಲ್ಲಿ ಪಡಿತರ ಚಿಟ್ಟಿ ಅಕ್ಕಿ ಕಳ್ಳ ಸಂತೆಯಲ್ಲಿ ಮಾರಾಟ ಮಾಡುವ ಮೂರು ಜನ ಆರೋಪಿಗಳನ್ನು ಬಂಧಿಸಿ ಸುಮಾರು ಎಂಟು ಲಕ್ಷ ರೂಪಾಯಿ ಮೌಲ್ಯದ ಅಕ್ಕಿ ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚೆನ್ನಬಸವಣ್ಣ ಎಸ್ ಎಲ್ ತಿಳಿಸಿದರು. ಈ ಕುರಿತು ಅವರನ್ನು ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಗಾಂಧಿಗಂಜ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ನೂರ್ ಕಾಲೇಜ್ ಹತ್ತಿರದ ಗೋದಾಮ್ನಲ್ಲಿ ಮೇಲೆ ಪೊಲೀಸ್ ಅಧಿಕಾರಿಗಳು ಮತ್ತು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಜಂಟಿಯಾಗಿ ದಾಳಿ ನಡೆಸಿ ಎರಡುನೂರ ಮೂವತ್ತೈದು ಕ್ವಿಂಟಲ್ ಅಕ್ಕಿ ಮತ್ತು ಮಹೇಂದ್ರ ಪಿಕಪ್ ವಾಹನ ಜಪ್ತಿ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು. ಈ ಅಕ್ಕಿಗಳನ್ನು ಎರಡು ನ್ಯಾಯಬೆಲೆ ಅಂಗಡಿಗಳಿಂದ ಖರೀದಿಸಿದ್ದ ಬ್ಯಾಗನ್ನು ಚೇಂಜ್ ಮಾಡಿ ಮಧ್ಯಾಹ್ನ ಬಿಸಿ ಊಟ ಬ್ಯಾಗ್ನಲ್ಲಿ ಸಂಗ್ರಹಿಸಿ ಮಾರಾಟ ಮಾಡುವ ಸಂಚು ರೂಪಿಸಿದ್ದರು ಎಂದು ಹೇಳಿದರು.
ಬೀದರ್ ಜಿಲ್ಲೆಯಲ್ಲಿ ಸಂಘಟಿತ ಅಪರಾಧಗಳ ಒಂದು ನಿಯಂತ್ರಣಕ್ಕಾಗಿ ಬೀದರ್ ಜಿಲ್ಲೆ ಪೊಲೀಸು ಆ, ಹಗಲಿರುಳು ಏನಂದರೆ ಶ್ರಮಿಸ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಇವತ್ತು ಏನು ಕಾಳಸಂತೆಯಲ್ಲಿ ಸರ್ಕಾರದಿಂದ ಬಡವರಿಗೆ ನೀಡುವಂತಹ ಉಚಿತ ಅಕ್ಕಿ ಏನು ವಿತರಣೆಯ ಒಂದು ಇದು ಇದೆ, ಅದರದ್ದು ಒಂದು ಇಲ್ಲಿಗಲ್ ಆಗಿ ಸ್ಟೋರ್ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿಯ ಆಧಾರದ ಮೇಲೆ ಇವತ್ತು ಬೀದರ್ ಜಿಲ್ಲೆಯ ಗಾಂಧಿಗಂಜ್ ಪೊಲೀಸ್ ಠಾಣೆಯ ವ್ಯಾಪ್ತಿಯ ನೂರ್ ಕಾಲೇಜ್ ಪಕ್ಕದಲ್ಲಿರುವಂತಹ ಒಂದು ಗೋಡೌನನ್ನು ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಅಧಿಕಾರಿಗಳೊಂದಿಗೆ ಪೊಲೀಸ್ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ನಡೆಸಿ ರೇಡ್ ಮಾಡಿದ್ದಾರೆ. ಆ ಒಂದು ಆ, ಕಾರ್ಯಾಚರಣೆಯಲ್ಲಿ ಒಟ್ಟು ನಾಲ್ಕುನೂರ ಎಪ್ಪತ್ತು ಬ್ಯಾಗ್ಗಳು, ಐವತ್ತು ಕೆ ಜಿ ಅಷ್ಟಿರುವಂತಹ ನಾಲ್ಕುನೂರ ಎಪ್ಪತ್ತು ಬ್ಯಾಗ್ಗಳು, ಸುಮಾರು ಇನ್ನೂರ ಮೂವತ್ತೈದು ಕ್ವಿಂಟಾಲ್ನಷ್ಟು ಅಕ್ಕಿಯನ್ನು ವಶಪಡಿಸಿಕೊಳ್ಳಲಾಗಿದೆ. ಅದರ ಅಂದಾಜು ಮೌಲ್ಯ ಮಾರುಕಟ್ಟೆದು ಎಂಟು ಲಕ್ಷ ಅಂತ ಹೇಳಿ ಮಾಡಲಾಗಿದೆ. ಮತ್ತು ಜೊತೆಗೆ ಒಂದು ಮಹೀಂದ್ರಾ ಪಿಕಪ್ ವಾಹನವನ್ನು ಕೂಡ ಜಪ್ತಿ ಮಾಡಲಾಗಿದೆ. ಅದರ ಬೆಲೆ ಕೂಡ ಎರಡು ಲಕ್ಷ ಅಂತ ಅಂದಾಜಿಸಲಾಗಿದೆ. ಇದರಲ್ಲಿ ಈಗಾಗಲೇ ಒಟ್ಟು ಮೂರು ಜನ ಆರೋಪಿಗಳನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದೀವಿ. ಇದರಲ್ಲಿ ಮೊದಲನೇ ಆರೋಪಿ ಈಗಾಗಲೇ ಹಿಂದೇನೂ ಕೂಡ ಏನಂದರೆ ಎರಡು ಪ್ರಕರಣಗಳಲ್ಲಿ ಭಾಗಿಯಾಗಿರೋ ಬಗ್ಗೆ ತಪ್ಪೊಪ್ಕೊಂಡಿದ್ದಾನೆ. ಆ ಪ್ರಕರಣಗಳಲ್ಲಿ ನಮಗೆ ವೆಹಿಕಲ್ಲು ಮತ್ತು ಆ, ಅಕ್ಕಿ ಸಿಕ್ಕಿತ್ತು, ಆದರೆ ಆರೋಪಿ ಯಾರು ಅನ್ನುವಂಥದ್ದು ಮಾಹಿತಿ ಇರಲಿಲ್ಲ. ಸೊ ಅದು ಕೂಡ ಏನಂದರೆ ಇವಾಗ ನಮಗೆ ಗೊತ್ತಾಗಿದೆ. ಜೊತೆಗೆ ಇಲ್ಲಿಂದ ಮುಂದೆ ಏನು ಇವರು ಇಲ್ಲಿ ತೆಗೆದುಕೊಂಡು ಮುಂದೆ ಅದನ್ನು ಎಲ್ಲಿ ಕೊಡ್ತಾ ಇದ್ರು ಅನ್ನುವಂಥದ್ದನ್ನು ಕೂಡ ನಾವು ಈಗಾಗಲೇ ವಿಚಾರಣೆ ಮಾಡಿದ್ದೀವಿ. ಇದರಲ್ಲೂ ಕೂಡ ಇನ್ನೂ ಕೆಲ ಆರೋಪಿಗಳನ್ನು ನಾವು ಬಂಧಿಸೋರಿದ್ದೇವೆ. ಸೊ ಆದ್ದರಿಂದ ಮುಂದಿನ ದಿನಗಳಲ್ಲಿ ಆ ಬಗ್ಗೆ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೇನೆ. ಈಗ ಈ ಆ, ಪ್ರಕರಣದಲ್ಲಿ ನಾವು ವಿಚಾರಣೆ ಮಾಡಿದಾಗ ಪ್ರದ ಈಗೇನು ಆ, ಅಕ್ಕಿ ಏನು ಸಿಕ್ಕಾಕೊಂಡಿದೆ, ಅದು ಏನಂದರೆ ಎರಡು ಪಿ ಡಿ ಎಸ್ ಶಾಪ್ನಿಂದ ಏನಂತಂದರೆ ಅವರು ಕನ್ನಾಯವನ್ಸಿಂದ ಅಲ್ಲಿ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದನ್ನು ತಪ್ಪೊಪ್ಕೊಂಡಿದ್ದಾರೆ. ಅವರನ್ನು ಕೂಡ ನಾವು ಇದರಲ್ಲಿ ಆರೋಪಿಗಳನ್ನಾಗಿ ಪರಿಗಣಿಸ್ತಾ ಇದ್ದೀವಿ ಮತ್ತು ಅವ್ರ ಮೇಲೆ ಕೂಡ ಕ್ರಮ ತೆಗೆದುಕೊಳ್ಳಿಕ್ಕೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈನವರು ಆ, ಕ್ರಮ ತೆಗೆದುಕೊಳ್ತೀವಿ ಅಂತ ತಿಳಿಸಿರ್ತಾರೆ. ಜೊತೆಗೆ ಇನ್ನು ಕೆಲವು ಸಾರ್ವಜನಿಕರ ಕಡೆಯಿಂದನೂ ಕೂಡ ಏನಂದರೆ ಅವರು ಆ, ತೆಗೆದುಕೊಂಡಿದ್ದಾರೆ ಅಂತ ತಿಳಿಸಿದ್ದಾರೆ. ಅದಕ್ಕೆ ನಾವು ಜಿಲ್ಲೆಯಲ್ಲಿರುವಂಥ ಎಲ್ಲ ಸಾರ್ವಜನಿಕರಿಗೆ ಹೇಳುವುದೇನೆಂದರೆ, ಈ ಥರ ಅಕ್ಕಿಯ ಒಂದು ಏನು ದಂಧೆ ಮಾಡ್ತಾ ಇದ್ದಾರೆ, ಕಳ್ಳತನದಿಂದ ಏನಂದರೆ ಕಾಳಸಂತೆಯಲ್ಲಿ ಮಾರ್ತಾ ಇದ್ದಾರೆ, ಇದಕ್ಕೆ ತಾವ್ಯಾರೂ ಏನಂದರೆ ಸಹಕರಿಸಬಾರ್ದು, ಪ್ರಚೋದನೆ ಕೊಡಬಾರ್ದು. ಇದರಿಂದ ಇಡೀ ವ್ಯವಸ್ಥೆ ಏನಂತಂದರೆ ಹಾಳಾಗ್ತದೆ ಮತ್ತು ಇಂಥವರು ಬೇರೆ ಬೇರೆ ರೀತಿಯಾದಂತಹ ಒಂದು ಕ್ರೈಮ್ಗಳಲ್ಲಿ ಕೂಡ ಏನಂದರೆ ಇನ್ವಾಲ್ವ್ ಆಗಿ ಆಗುವಂತಹ ಚಾನ್ಸಸ್ ಇರ್ತದೆ. ಆದ್ದರಿಂದ ಈ ಬಗ್ಗೆ ತಾವೆಲ್ಲ ಸಾರ್ವಜನಿಕರು ಎಚ್ಚರದಿಂದ ಇರಬೇಕು ಮತ್ತು ಬೀದರ್ ಜಿಲ್ಲೆ ಪೊಲೀಸರಿಗೆ ಏನಂದರೆ ಸಹಕರಿಸಬೇಕು, ಕೈ ಜೋಡಿಸಬೇಕು. ಇಂತಹ ಒಂದು ಆರ್ಗನೈಸ್ಡ್ ಕ್ರೈಮ್ ಏನಿದೆ ಜಿಲ್ಲೆಯಲ್ಲಿ, ಇದನ್ನು ನಾವೆಲ್ಲ ಸೇರಿ ಏನಂದರೆ ತಡಿಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಸರ್, ಈಗ ಆರೋಪಿ ಅಕ್ಕಿನ ಸರ್ಕಾರಕ್ಕೆ ಮ- ಮರು ಮಾರಾಟ ಮಾಡ್ತಿದ್ದ ಅಂತ sir, mid day meal scheme ಅಂತ ಇದನ್ನ ಪ್ರಿಂಟ್ ಎಲ್ಲ ಮಾಡ್ಸವ್ರೆ, ಆ ಪ್ಯಾಕೆಟ್ ಎಲ್ಲ ಎಲ್ಲಿಂದ ಬರ್ತೈತೆ ಅಂತ?
ಈ ಒಂದು ಪ್ರಕರಣದಲ್ಲಿ ನಾವು ವೆರಿಫೈ ಮಾಡಿದಾಗ ಆ್ಯಕ್ಚುಲಿ ಏನು ಪಿ ಡಿ ಎಸ್ ಶಾಪ್ನಿಂದ ಏನು ರೈಸ್ನ ಇವರೇನು ತೆಗೆದುಕೊಂಡು ಬಂದಿದ್ದಾರೆ, ಅದು ಈ ಗ ಗನ್ನಿ ಬ್ಯಾಗ್ ಅಂತ ಗೋಣಿ ಚೀಲ ಅಂತ ಹೇಳ್ತೀವಿ, ಅದರಲ್ಲಿ ಏನಂದರೆ ತಂದಿರ್ತಾರೆ. ಅದನ್ನು ಪ್ಲಾಸ್ಟಿಕ್ ಬ್ಯಾಗಿಗೆ ಅದನ್ನು ಏನಂದರೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಆ ಪ್ಲಾಸ್ಟಿಕ್ ಬ್ಯಾಗ್ ಮೇಲೆ ಏನಂದರೆ ಮಿಡ್ ಡೇ ಮೀಲ್ ಸ್ಕೀಮ್ಗೆ ಇರುವಂತಹ ಸರ್ಕಾರದ ಸೀಲ್ ಇರುವಂತಹ, ಅಂದರೆ ಆ ಸಿಂಬಲ್ ಇರುವಂತಹ ಬ್ಯಾಗ್ಗಳಂತ ತಿಳಿದು ಬಂದಿದೆ. ಅದನ್ನು ನಾವೀಗೇನು ಈಗ ಹಿಡಿದಿರುವಂಥ ಆರೋಪಿನ ವಿಚಾರಣೆ ಮಾಡಿದಾಗ ಅವರು ಇನ್ನೊಬ್ಬ ಆರೋಪಿಯ ಹೆಸರು ಹೇಳಿದ್ದಾರೆ. ಅವರು ಅದನ್ನು ಪ್ರೊವೈಡ್ ಮಾಡಿದ್ದಾರೆ. ಇದರಲ್ಲಿ ನೀವೇನಂದರೆ ಅದನ್ನು ಟ್ರಾನ್ಸ್ಫರ್ ಮಾಡಿ ನಮಗೆ ಏನಂದರೆ ಮಾರಾಟ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿ. ಸೊ ಆದ್ದರಿಂದ ಈಗ ಅವ್ರನ್ನ ನಾವು ಬಂಧಿಸಿದ ಮೇಲೆ ಉಳಿದ ವಿಚಾರ ನಮಗೆ ತಿಳಿತದೆ, ಅದು ಯಾವ ಉದ್ದೇಶಕ್ಕಾಗಿ ಅವರು ಏನಂದರೆ ಆ ಮಿಡ್ ಡೇ ಮೀಲ್ ಸ್ಕೀಮ್ದು ಬ್ಯಾಗ್ಗಳನ್ನು ಬಳಸಿದ್ರು ಅನ್ನುವಂಥದ್ದನ್ನು ಆವಾಗ ನಮ್ಗೆ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಸರ್, ಈಗ ಪ್ರತಿ ಪ್ಯಾಕೆಟ್ ಮೇಲೂ ಡಿಸೆಂಬರ್ ಟ್ವೆಂಟಿ ತ್ರೀ ಅಂತ ಬರ್ದಿದ್ದಿದೆ, ಅಂದರೆ ಇದೇ ತಿಂಗಳಲ್ಲಿ ಅದು ಸರಬರಾಜು ಆಗುವ ಅಕ್ಕಿ ಅಂತ.
ಹೌದು ಹೌದು ಇದೇ ತಿಂಗಳಲ್ಲೇ ಈ ಕಳೆದ ಒಂದು ಮೂರ್ನಾಲ್ಕು ದಿವಸಗಳಲ್ಲೇ ಏನಂದರೆ ಅವರು ಪ್ರೊಕ್ಯೂರ್ ಮಾಡಿರುವಂಥದ್ದು ಈಗ ಅವರು ವಿಚಾರಣೆ ಸಂದರ್ಭದಲ್ಲಿ ಒಪ್ಕೊಂಡಿದ್ದಾರೆ.
ಅಂದರೆ ಆರೋಪಿಗಳು ಇದನ್ನೇ ದಂಧೆ ಮಾಡ್ಕೊಂಡಿದ್ದಾರೆ ಅಂತ ಸರ್, ಈಗ ಸರ್ಕಾರದ ಅಕ್ಕಿನ ತಗೊಂಡು ಮತ್ತೆ ಸರ್ಕಾರಕ್ಕೆ ಮಾರಾಟ ಮಾಡ್ತಿದ್ದಾರೆ ಅಂತ.
ಇಲ್ಲ, ಅದೇ ಈಗ ಸರ್ಕಾರದ ಅಕ್ಕಿ ಅಂದರೆ ಪಿ ಡಿ ಎಸ್ ಶಾಪಿಗೆ ಬಂದಂಥ ಅಕ್ಕಿ ತೊಗೊಂಡಿದ್ದಂತೂ ಪ್ರೂವ್ ಆಗಿದೆ ಈಗ. ಅಂದರೆ ಅವರು ಏನಂದರೆ ತಪ್ಪು ಒಪ್ಕೊಂಡಿದ್ದಾರೆ. ಈಗ ಅದು ಎಲ್ಲಿಗೆ ಮಾರಾಟ ಮಾಡ್ತಾ ಇದ್ರು ಅನ್ನುವಂಥದ್ದೇನಿದೆ, ಈಗ ಇನ್ನೊಬ್ಬ ಆರೋಪಿನ ಏನು ನಾವು ವಶಕ್ಕೆ ತೆಗೆದುಕೋಬೇಕು, ಅವಾಗ ಏನಂದರೆ ಸಂಪೂರ್ಣ ಮಾಹಿತಿ ಸಿಗ್ತದೆ. ಯಾಕಂದರೆ ಇವರಿಗೆ ಗೊತ್ತಿರೋದೇನೆಂದರೆ ಅವನಿಗೆ ಈ ಥರ ಬ್ಯಾಗ್ ಅವನೇ ಸಪ್ಲೈ ಮಾಡಿದ್ದಾನೆ, ಅದರಲ್ಲಿ ಇವರು ತುಂಬಿ ಕಳಿಸ್ತಾ ಇದ್ದೀವಿ ಅಷ್ಟೇ ಅಂತ. ಅವನು ಮುಂದೆ ಎಲ್ಲಿ ಕೊಡ್ತಾ ಇದ್ದ ಅಥವಾ ಏನದು ಮತ್ತೆ ವಾಪಸ್ಸು ಸರ್ಕಾರದ ಸಿಸ್ಟಮ್ ಒಳಗಡೆನೆ ಬರಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಮಾಡಿದಾರಾ ಅಥವಾ ಏನು ಅನ್ನುವಂಥದ್ದನ್ನು ಅವ್ನು ಬಂಧಿಸಿದಾಗ ಮಾತ್ರ ನಮ್ಗೆ ಗೊತ್ತಾಗ್ತದೆ. ಅವ್ನು ಬಂಧಿಸಿ ವಿಚಾರಣೆ ಮಾಡ್ತೀವಿ, ಮಾಡಿದಾಗ ಏನಂದರೆ ಮತ್ತೆ ಮಾಹಿತಿ ಕೊಡ್ತೀವಿ.
ಸರ್, ಈಗ ಅಂದ್ರೆ.